ಸರ್ಕಾರಿ ಪ್ರೌಢಶಾಲೆಯ ಸಮವಸ್ತ್ರ ಮತ್ತು ಲ್ಯಾಬ್ ಉದ್ಘಾಟನೆಗೆ ವಿಶೇಷ ಅಧ್ಯಕ್ಷತೆಯಲ್ಲಿ ಕರೆದು ರಾತ್ರಿ ಸುಮಾರು 7-8 ಗಂಟೆಗೆ ಫಿಕ್ಸ್ ಆಗಿದ್ದೆ. ನಾನು ಬರುವಂತ ಪರಿಸ್ಥಿತಿ ಇರಲಿಲ್ಲ ಕಾರ್ಯಕ್ರಮಕ್ಕೆ. ಅವರ ಬಹುಶಃ ಯಾರೋ ಹೇಳ್ತಾ ಇದ್ರು ಸಮೃದ್ಧಿ ಮಂಜುನಾಥ್ ದಾನವೀರ ಶೂರಕರ್ಣ ಅಂತ, ದೇವರಾಣಲ್ಲ ನೇನ್ಕಾದು. ಬಹುಶಃ ದಾನವೀರ ಶೂರಕರ್ಣ ಯಾರಾದ್ರೂ ಇದ್ರೆ ಅದು ಬಹುಶಃ ನಮ್ ಜಯರಾಮ್ ರೆಡ್ಡಿಗೆ ಸಲ್ತದೆ. ಹೌದಾ? ರಾತ್ರಿ ಅವ್ರ ಮಾತು ಕನ್ನಡ ಬಲ್ ಬಾ ಮಾತಾಡ್ತಾವನ, ಹೌದಾ? ಲೇ ಟ್ರೈ ಬಲ್ ಬಾ ಮಾತಾಡ್ರಿ. ಸೊ ರಾತ್ರಿ ಅವರು ಮನಸ್ಸಲ್ಲಿ ಅವ್ರ ಮಗ್ದಲ್ಲಿ ಒಂದು ಎಂಥೂಸಿಯಾಸಮ್ ಕಾಣಿಸ್ತು ನನಗೆ. ಬಹುಶಃ ನನಗೆ ಮೈಸೂರು ಪ್ರೋಗ್ರಾಮ್ ಇತ್ತು ಇವತ್ತು. ನಾನು ಇವ್ರು ಸುಳ್ಳು ಹೇಳಿದೆ, ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಇವತ್ತು ನೈಟ್ ನಾನು ಆಲ್ಟ್ ಆಗ್ಬೇಕಪ್ಪ ಅಂತ. ಅವರು ಸರ್ ಉಂಡ್ಪೋಣ ಅಂದ್ರು. ನಾನು ನೈಟು 12 ಗಂಟೆಗೆ ಇಲ್ಲಿಂದ ಮೈಸೂರಿಗೆ ಹೋಗಿ ಬೆಳಗ್ಗೆ ವಿಡಿಯೋ ಕಾಲ್ ಮುಗಿಸ್ಕೊಂಡು ಮತ್ತೆ 8 ಗಂಟೆ ಬಿಟ್ಟಿದ್ದು ನಾನು. ನಂಗೆ ಡೌಟ್ ಬಂದು ರಾತ್ರಿ ನಿಮ್ಗೆ ಫೋನ್ ಮಾಡಿದೆ, 11:30 ಇಟ್ಕೊಂಬಿಡಿ, 12:10 ಇಟ್ಕೊಳ್ಳಿ ಬರ್ತೀನಿ ಅಂತ. ಒಂದು ನಿಮಿಷ ಕೂಡ ಎಷ್ಟು ನಾನು ಟೈಮ್ ವೇಸ್ಟ್ ಮಾಡಿದೆ. ನಾನು ನೈಟಲ್ಲಿ ನಿದ್ದೆ ಇಲ್ಲ. ನಾನು ಈ ಕಾರ್ಯಕ್ರಮ ಬರ್ಬೇಕಂತ ನಾನು ಮೈಸೂರಿಗೆ ಹೋಗಿ ನೈಟ್ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಈ ಕಾರ್ಯಕ್ರಮ ನಾನು ವಾಪಸ್ ಬಂದೆ. ಯಾಕಂದ್ರೆ ನಿಮ್ಮಲ್ಲಿ ಅದು ನಾನು ಕಂಡೆ, ಅದು ಆ ಒಂದು ಇದನ್ನ ಕಂಡೆ. ಎಷ್ಟೋ ಜನ ಪುಣ್ಯಾತ್ಮ ದುಡ್ಡಿರ್ಬೋದು, ಬಟ್ ಕೊಡ್ತಕ್ಕಂಥ ಮನ್ಸಿರ್ಬೇಕಲ್ವಾ, ಅದನ್ನ ನಾನು ನೋಡಿದೆ. ಅದಕ್ಕೆ ಈ ಕಾರ್ಯಕ್ರಮ ಬರಲೇಬೇಕು ಅಂತ ಕಾರ್ಯಕ್ರಮಕ್ಕೆ ನಾನು ತುಂಬಾ ಆಸಕ್ತಾಗಿ ಬಂದೆ. ಇಲ್ಲಿ ಬಂದ ಮೇಲೆ ಅರ್ಥ ಆಯ್ತು, ನಾನು ಮಿಸ್ ಮಾಡ್ಕೊಂಡಿದ್ರೆ ಒಳ್ಳೆ ಕಾರ್ಯಕ್ರಮ ಮಿಸ್ ಮಾಡ್ಕೊಂತಿದ್ದೆ ಅಂತ ಅರ್ಥ ಆಯ್ತು ನನಗೆ. ನಮ್ಮ ಆನಂದ್ ಅವ್ರು ಹೇಳಿದ್ಮೇಲೆ ಅರ್ಥ ಆಯ್ತು. ಸಾಕಷ್ಟು ಗಣ್ಯರು ಮೇಲೆ ಕೂತವ್ರು ನನ್ನ ಜೊತೆ ಬಂದಿದ್ದಾರೆ. ಇಡೀ ಪಂಚಾಯಿತಿ ಫುಲ್ಲು ನನ್ನೆಲ್ಲ ನಾಯಕರು ಬಂದವರು. ಯಾರಾದ್ರೂ ಮಿಸ್ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅವ್ರಿಗೆ. ನಾನು ಬೆಳಗ್ಗೆ ಫೋನ್ ಮಾಡಿ ಹೇಳಿದೆ, ನಾನು ಹೊಸ್ತಾವಣ ರಾಂಡ ಅಂತ. ಕೆಲವು ನನ್ನ ಮೇಲೆ ಬಿದ್ರು, ಪದ್ರ ಶಬ್ದಾಣ ಎಟ್ಲ ಐತೀನಿ ಅಂತ. ಕೆಲವು ಎಮರ್ಜೆನ್ಸಿ ಕಾರ್ಯಕ್ರಮನ ನಾವು ಹಂಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸಾಕಷ್ಟು ಜನ ಬಂದರೆ ಮತ್ತು ನಮ್ಮ ಶಂಕರಣ್ಣ ಬೇರೆ ಬಂದವ್ರೆ, ನಮ್ಮ ಪೆಟ್ರೋಲ್ ಬಂಕ್ ಶಂಕರಣ್ಣ. ನನಗೆ ಲಾಸ್ಟ್ ಹೋದ ಎಲೆಕ್ಷನ್ ತುಂಬಾ ಹೆಲ್ಪ್ ಮಾಡಿದ್ ನಾನು ಶಂಕರಣ್ಣ ಅವರು. ಹೌದಲ್ಲ, ಹೇಳ್ಬಿಟ್ಟು ಶಂಕರಣ್ಣ ಹೇಳ್ಬಿಟ್ಟಿದ್ವಿ ಹೌದಲ್ವಾ? ಸೊ ನನಗೆ 18 ಕ್ರಾಂತಿ ನಿಲ್ಸೋನೆ ಪರವಾಗಿಲ್ಲ ಹಾಕು ಅದನ್ನೇ. ಸುಮಾರು 18-20 ವರ್ಷಗಳಿಂದ ನನ್ನ ಫ್ಯಾಮಿಲಿ ಸ್ನೇಹಿತರು, ಅವ್ರ ಮಗ ಸಾಗರು ಮತ್ತು ಅಕ್ಕ ನನಗೆ ಸ್ನೇಹಿತರು, ಕುಟುಂಬ ಸ್ನೇಹಿತರು. ಹಂಗಾಗಿ ನನಗೆ ತುಂಬಾ ಅವ್ರು ಬೇರೆ ಪಕ್ಷದಲ್ಲಿದ್ರು ಕೂಡ ವ್ಯಕ್ತಿತ್ವವಾಗಿ ನನಗೆ ಹೆಲ್ಪ್ ಮಾಡಿದ್ರು. ಎಲ್ಲ ನಾಯಕರು ಬಂದವ್ರೆ, ನಮ್ಮ ಡಿ ವಿ ರಘು ಇರ್ಬೋದು, ನಮ್ಮ ರಾಜಾರೆಡ್ಡಿ ಇರ್ಬೋದು, ನಮ್ಮ ಸ್ವಾಮಿ ಇರ್ಬೋದು, ನಮ್ಮ ಮುರಳಿಯಣ್ಣ ಇರ್ಬೋದು, ನಮ್ಮೆಲ್ಲ ನಾಯಕರು ತುಂಬಾ ಜನ ಇದ್ದಾರೆ. ಮಿಸ್ ಆದ್ರೆ ತಪ್ಪಾಗುತ್ತೆ ಹೆಸರುಗಳು. ಎಲ್ಲ ನಾಯಕರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಜಯರಾಮ್ ರೆಡ್ಡಿ ಅವರಿಗೆ ನಮಸ್ಕರಿಸುತ್ತಾ, ಆಗ ನಮ್ಮ ವಾರದಿ ಸ್ಕೂಲ್ ಫೌಂಡರ್ ಆಗಿರ್ತಕ್ಕಂಥ ನಮ್ಮ ಮಂಜು ಸರ್ ಬಂದಿದ್ದಾರೆ, ಚಲಪತಿನ ಬಂದಿದ್ದಾರೆ, ನಮ್ಮ ಯಂಗ್ಸ್ಟರ್ಸ್ ಎಲ್ಲ ಬಂದಿದ್ದಾರೆ. ವಿಶೇಷವಾಗಿ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇಲ್ಲಿ ಬಂದ್ಮೇಲೆ ಅರ್ಥ ಆಯ್ತು ಇಂಥ ಒಂದು ಸ್ಕೂಲ್ ಇದೆಯಾ ಅಂತ. ಇಡೀ ನಿಮ್ಮ ಶಿಕ್ಷಕರ ಒಂದು ವೃಂದಕ್ಕೆ ಏನಿವತ್ತು ನಿಮ್ಮ ಸಂಘ ಇದಿದೆ, ಒಗ್ಗಟ್ಟಾಗಿದ್ದೀರಿ, ಆ ಒಗ್ಗಟ್ಟು ಕಾಣಿಸ್ತು. ಈಗಾಗಲೇ ನನಗೊಂದು ಮನವಿ ಕೊಟ್ಟಿದ್ದೀರಿ, ಕಾಂಪೌಂಡ್ ಬೇಕು ಅಂತ ಮನವಿ ಕೊಟ್ಟಿದ್ದೀರಿ. ನಿಮಗೆ ಒಂದು 2-3 ದಿವಸಗಳಲ್ಲಿ ಆ ಓನರ್ನ ಕರೆದು ನಾನು ಜಯರಾಮ್ ರೆಡ್ಡಿ ಮಾತಾಡಿ ಆ ಜಮೀನಿನ ತಕರಾರನ್ನ ಇತ್ಯರ್ಥ ಮಾಡಿ ಕಾಂಪೌಂಡ್ ಹಾಕಿಸ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಂತೀನಿ. ನಂಗೆ ತುಂಬಾ ಮಾತಾಡ್ಬೇಕಂತ ಬಂದೆ. ನಾನು ಸೆಷನ್ ಅಲ್ಲಿ ಸಾಕಷ್ಟು ಪಾಯಿಂಟ್ಸ್ ಹಾಕೊಂಡಿದ್ದೆ ನಾನು ಮಾತಾಡ್ಬೇಕು ಅಂತ. ಮುಳಬಾಗಲ್ ತಾಲೂಕು ಅಂದ್ರೆ ಏನು ಅಂತ ಕರ್ನಾಟಕಕ್ಕೆ ತೋರಿಸ್ಬೇಕು ಅಂತ ಹಾಕೊಂಡಿದ್ದೆ ನಾನು. ಬಹುಶಃ ಇತಿಹಾಸದಲ್ಲೇ ನಮ್ಮ ನಾಡು, ನನಗೆ ಒಂದೊಂದು ಕ್ಷಣನೂ ನಾನು ಬಂದು 6-7 ವರ್ಷ ಆದ್ರೂ ಇತಿಹಾಸ ಬುಕ್ ಓದ್ತಾ ಇದ್ರೆ ಬಹುಶಃ ಮುಳುಬಾಗಲು ಇತಿಹಾಸ ಇಷ್ಟೊಂದು ಇದೆಯಾ ಅಂತ ಅರ್ಥ ಆಗ್ತದೆ. ಬಹುಶಃ ಯಾರು ಗೊತ್ತಿದೆಯೋ ಗೊತ್ತಿಲ್ಲ, ಕರ್ನಾಟಕ ಹಿಸ್ಟ್ರಿ ಯಾರು ಓದಿರೋ ಮತ್ತೆ ಇಂಡಿಯನ್ ಹಿಸ್ಟ್ರಿ ಯಾರು ಓದಿರೋ ಗೊತ್ತಿಲ್ಲ. ಅಷ್ಟೊಂದು ವೈಭವಕರಣ ನಾಡು, ದೇವ್ರ ನಾಡು ನಮ್ದು, ನಮ್ಗೆ ಗೊತ್ತಿಲ್ಲ. ಮೇಡಮ್ ಪಕ್ಕದಲ್ಲಿದ್ರು ಮಾತಾಡ್ತಿದ್ದೀರ ಅಂದ್ರೆ ನೀವೆಂತವರ್ಲಿ? ನಿಮ್ಮನ್ ಬೇಕಾ ಮೇಡಮ್ ಬೇಕು? ನಾನು ಇವಾಗ ಸ್ಕೂಲಲ್ಲಿ ಕೂಡ ಮೇಡಮ್ ಹಿಂಗೆ ಆಟ ಆಡ್ತಾರೆ ಮೋಸ್ಟ್ಲಿ. ನೀವು ಮಾತಾಡ್ಕೊಂಡ್ರೆ ನಾನು చేస్ತಾ ఉంటాను ಅಂದ್ಬಿಟ್ಟು ಪಕ್ಕದಲ್ಲಿ ಮೇಡಮ್ ಕೂತಿದ್ದಾರೆ, ಮಕ್ಕಳು ಮಾತಾಡ್ತಿದ್ದಾರೆ. ಸೊ ದಯವಿಟ್ಟು ಶಿಸ್ತನ್ನ ಪಾಲನೆ. ಎಂತ ದೊಡ್ಡ ಸ್ಕೂಲ್ ಇದು. ಕೋಲಾರ ಜಿಲ್ಲೆ ಬಗ್ಗೆ, ಮುಳಬಾಗಲ್ ತಾಲೂಕು ಬಗ್ಗೆ ಒಂದೊಂದು ಪದನ ಓದ್ತಿದ್ರೆ ಗಂಗರು ಮತ್ತು ಚಾಲುಕ್ಯರು ಆಡಿರ್ತಕ್ಕಂಥ ನಾಡು ನಮ್ದು. ಮುಳಬಾಗಲ್ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಮುಳಬಾಗಲು ಅಂದ್ರೆ ದೋಸೆ ಅನ್ಕೊಂಡ್ಬಿಟ್ಟವ್ರೆ. ಅದ ಮುಳಬಾಗಲ್ అంటే ದೋಸೆ ಅನ್ಕೊಂಡ ಹೇಳೋರು ಅಂತ ಅದಲ್ಲ. ಎಂತ ನಾಡು. ನನಗೆ ಒಂದೊಂದು ಹಿಸ್ಟ್ರಿ ಬುಕ್ ಓದ್ತಿದ್ರೆ ಇನ್ನೂ ಕಾಲ್ ಭಾಗ ಓದಿದ್ದೀನಿ ಅಷ್ಟೇ. ಬಹುಶಃ ಪುಣ್ಯಾತ್ಮ ನಾನು ಅನ್ಕೊಂಡೆ, ಯಾಕಂದ್ರೆ ಇಂಥ ನಾಡಕ್ಕೆ ನಾನು ದೇವ್ರ ನಾಡು, ಅದಕ್ಕೆ ನಾನೊಂದು ಇದು ಮಾಡ್ಬಿಟ್ಟೆ. ನಾನು ನಾಳೆದು ಬುಧವಾರ ಪೂಜೆ ಮಾಡ್ತಾ ಇದ್ದೀನಿ. ಎಂಟ್ರೆನ್ಸ್ ಅಲ್ಲಿ, ಈ ಒಂದು ಎಂಟ್ರೆನ್ಸ್ ಅಲ್ಲಿ ಮತ್ತೆ ಆ ಒಂದು ಎಂಟ್ರೆನ್ಸ್ ಅಲ್ಲಿ ದೇವರ ನಾಡು ಮುಳಬಾಗಲು ಅಂತ ಹಾಕ್ತಿದ್ದೀನಿ, ದೊಡ್ಡ ಬೋರ್ಡ್ ಹಾಕ್ತಾ ಇದ್ದೀನಿ. ದೇವರ ನಾಡು 1312 ವರ್ಷ ಆಗಿದೆ ಮುಳಬಾಗಲಿಗೆ. ಗೊತ್ತಿದ್ಯಾ? ಗೊತ್ತಿದ್ಯಾ? ಗೊತ್ತಿಲ್ಲ. ಗಂಗರು ಮತ್ತು ಚಾಲುಕ್ಯರು ಮತ್ತು ಕದಂಬರು ಆಡಿರ್ತಕ್ಕಂಥ ನಾಡು ನಮ್ದು. ಬಹುಶಃ ಗೊತ್ತಿಲ್ಲ ನಿಮಗೆ. ವಿಜಯನಗರ ಸಾಮ್ರಾಜ್ಯ ಆಸ್ಥಾನವಾಗಿತ್ತು ನಮ್ದು. ಹೌದು, ಸಾಕಷ್ಟು ಜನ ಚಂದ್ರಗಿರಿ ಬೆಟ್ಟದಿಂದ ಬರ್ಬೇಕಾದ್ರೆ ಕುದುರೆ ನಾಡು ಅಂತ ಕರೀತಾ ಇದ್ರು. ನಿಮ್ಮ ನರಸಿಂಹ ತೀರ್ಥವನ್ನ ಕುದುರೆ ಎಲ್ಲ ಬಂದು ಕಟ್ಟಾಕಿ ಕುದುರೆಗಳ ನೀರು ಕುಡಿಸೋಗತಕ್ಕಂಥ ಜಾಗವನ್ನ ನರಸಿಂಹ ತೀರ್ಥ ಅಂತ ಕ್ರಿಯೇಟ್ ಆಯ್ತು. ಇತಿಹಾಸದಲ್ಲೇ ಇದೆ ಅಂತ ನಾಡು ಇದೆ, ಹೌದಲ್ವಾ? ನಿಮ್ಮ ಅನಂತಪುರದಿಂದ ಬಂಡೆನ ಎತ್ಕೊಂಡ್ಬರ್ಬೇಕಾದ್ರೆ, ಕಲ್ಲು ಎತ್ಕೊಂಡ್ಬರ್ಬೇಕಾದ್ರೆ ಆ ಬಂಡೆಗಳು ತಡೆಯಕ್ಕಾಗದೆ, ಎತ್ತಕ್ಕೆ ತಡೆಯಕ್ಕಾಗದೆ ಆ ಕಲ್ಲು ರಾಶಿಯನ್ನ ಕುಡುಮಲ ಹಾಕ್ತಿದ್ರಂತೆ. ಆ ಕುರುಡುಮಲ ಗಣಪತಿ ದೇವಸ್ಥಾನ ಕಟ್ಟಿರ್ತಕ್ಕಂಥ ಇತಿಹಾಸ ಇದೆ. 1300 ವರ್ಷಗಳ ಇತಿಹಾಸ ಇದೆ. ಗರುಡ ದೇವಸ್ಥಾನ ನಮ್ಮ ಕುರುಡುಮಲ ದೇವಸ್ಥಾನ, ವೀರಾಂಜನೇಯ, ಸೌತ್ ಇಂಡಿಯಾದಲ್ಲೇ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ದರ್ಗಾ, ಸೊ ರಾಮಲಿಂಗೇಶ್ವರ, ಈ 5 ಆಸ್ಥಾನಗಳನ್ನ ಬೆಳೆದಿರ್ತಕ್ಕಂಥ ನಾಡು ದೇವರ ನಾಡು ಅಂತ ಹೇಳ್ಬೋದು ನಮ್ದು. ಬಹುಶಃ ಇಡೀ ಪ್ರಪಂಚದಲ್ಲೇ ಅರಬ್ ಕಂಟ್ರೀಸ್ಗೆ ನಿಮ್ಗೆ ಗೊತ್ತಿದೆ, ಒಡ್ಡಳ್ಳಿ ಮಾರ್ಕೆಟ್ ಯಾರು ಹೋಗ್ತದೆ ಅಂತಂದ್ರೆ ಯಾರ ರೈತರಿಗೆ ಹೋಗ್ತದೆ. ಒಡ್ಡಳ್ಳಿ ಮಾರ್ಕೆಟ್ ಬೆಳಿತಕ್ಕಂಥ ಟೊಮೊಟೊ ಅರಬ್ ಕಂಟ್ರೀಸ್ಗೆ ಹೋಗ್ತಾ ಇದೆ. ಇವತ್ತೇನಾದ್ರೂ ದುಬೈ ಮತ್ತು ಕುವೈತ್ ಅಲ್ಲಿ ಟೊಮೊಟೊ ಇದೆ ಅಂತಂದ್ರೆ ಆ ಟೊಮೊಟೊ ಮುಳಬಾಗಿಲು ಟೊಮೊಟೊ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಇದು. Mango, silk, milk and mango ಇಡೀ ಪ್ರಪಂಚಕ್ಕೆ ಆಲ್ ಸಪ್ಲೈ ಮಾಡ್ತಾ ಇದೀವಿ. ಇಡೀ ಪ್ರಪಂಚಕ್ಕೆ ಮ್ಯಾಂಗೋ ಸಪ್ಲೈ ಮಾಡ್ತಾ ಇದೀವಿ, ಇಡೀ ಪ್ರಪಂಚಕ್ಕೆ ಟೊಮೊಟೊ ಸಪ್ಲೈ ಮಾಡ್ತಾ ಇದೀವಿ. ನಮಗೆ ಗೊತ್ತಿಲ್ಲ ಅದನ್ನು. ಇಲ್ಲಿ ನಮ್ಮ ಒಡ್ಡಳ್ಳಿ ಮಾರ್ಕೆಟ್ ಇಂದ, ಕೋಲಾರ ಮಾರ್ಕೆಟ್ ಇಂದ ಎಲ್ಲಿ ಹೋಗ್ತಿದೆ ಅಂದ್ರೆ ಅರಬ್ ಕಂಟ್ರೀಸ್ಗೆ ಹೋಗ್ತಾ ಇದೆ, ದುಬೈಗೆ ಹೋಗ್ತಾ ಇದೆ, ಟೊಮೊಟೊ ಹೋಗ್ತಾ ಇದೆ. ಇವತ್ತು ಬಹುಶಃ ಅವ್ರು ಬಿರಿಯಾನಿ ಮಾಡ್ತಾರೆ, ಟೊಮೊಟೊ ನಮ್ದೇ, ಅದು ನೂಫಂಡಿದೆ. ನಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಬಹುಶಃ ಏನಾದ್ರೂ ನಮಗೇನಾದ್ರೂ ನೀರು ಇದ್ದಿದ್ರೆ, ಒಂದು ನಾಲೆ ಇದ್ರೆ, ಒಂದು ಕಾವೇರಿ ತರ ನೀರು ಒಂದು ಇದ್ದಿದ್ರೆ ಇವತ್ತು ನಾವು ಏನಾಗ್ತಿದ್ ನಮ್ಗೆ ಗೊತ್ತಿಲ್ಲ. ಬಹುಶಃ ವರ್ಷ ಬರ್ತಕ್ಕಂಥ ಬೆಳೆಯಲ್ಲಿ ಬೆಳೆದು ಇವತ್ತು ಮಾವು ಬೆಳೆದು ಮಿಲ್ಕ್ ಇದು ಮಾಡಿ ಸಿಲ್ಕ್ನ ಮಾಡಿ ಇಡೀ ಪ್ರಪಂಚ ಸಪ್ಲೈ ಮಾಡ್ತಾ ಇದೀವಿ. ಸ್ವಾವಲಂಬಿ ಜನ ನಾವು. ಯಾರನ್ನ ನಂಬಿ ಬದುಕ್ತಾ ಇಲ್ಲ, ಯಾವ ಸರ್ಕಾರ ನಂಬಿ ನಾವು ಬದುಕ್ತಾ ಇಲ್ಲ, ನಮ್ಮನ್ನ ನಂಬಿ ನಾವು ಬದುಕ್ತಾ ಇದೀವಿ. ಬಹುಶಃ ಇಂಥ ಒಂದು ಊರಲ್ಲಿ ನಾನು ಶಾಸಕನಾಗಿರೋ ದಯವಿಟ್ಟು ನನ್ನ ಪುಣ್ಯ ಅಂತ ಹೇಳ್ಬೋದು. ನಾನು ಅರ್ಧ ಇನ್ನೂ ಬುಕ್ ಓದಿಲ್ಲ, ಇನ್ನೂ ಓದ್ತಿದ್ದೀನಿ ಮುಳಬಾಗಿಲ್ದು. ಅಷ್ಟು ಇಷ್ಟೇ ಆಚೆಗೆ ಬರ್ತಾ ಇದೆ, ಅಷ್ಟು ಇಷ್ಟ ಇದೆ ರಾಮಲಿಂಗೇಶ್ವರ ಬೆಟ್ಟದ ಬಗ್ಗೆ ಅಷ್ಟು ಇಷ್ಟ ಇದೆ. ಬಹುಶಃ ಟೂರಿಸಂ ಡಿಪಾರ್ಟ್ಮೆಂಟ್ ಕೇಳಿದ, 47 ಡಿಪಾರ್ಟ್ಮೆಂಟ್ ಕೇಳಿದ, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಇವ್ರನ್ನ ಟ್ರೆಕ್ಕಿಂಗ್ ಸ್ಪಾಟ್ ಅನ್ನು ಮಾಡಿ ಈ 5 ಪ್ಲೇಸ್ಗಳನ್ನ ಒನ್ ಡೇ ಟ್ರಿಪ್ ಆಗಿ ಮಾಡಿ ಪ್ರವಾಸೋದ್ಯಮವಾಗಿ ಪ್ರವೃತ್ತ ಮಾಡಲಿಕ್ಕೆ ಸರ್ಕಾರವನ್ನು ಮನವಿ ಮಾಡಿದ್ದೀನಿ, ಅದನ್ನು ಒಪ್ಕೊಂಡಿದ್ದಾರೆ. ಸೊ ನಾನು ನಮಗೆ ಹೇಳ್ತಕ್ಕಂಥ, ನಾನು ನಿಮಗೆ ಎಂತೆಂಥ ಮಹನೀಯರು ಹೋಗಿರ್ತಕ್ಕಂಥ ನಾಡು ಕೋಲಾರ ಜಿಲ್ಲೆ ಅಂತಂದ್ರೆ ಸ್ವಾಮಿ ವಿಶ್ವೇಶ್ವರಯ್ಯನವರು. ಬಹುಶಃ ಅವತ್ತೇನಾದ್ರೂ ಅಣೆಕಟ್ಟು ಕಟ್ಟದೇ ಇದ್ರೆ ಇವತ್ತು ಇಡೀ ಇದಕ್ಕೆ ಆಗ್ತಾ ಇರ್ಲಿಲ್ಲ. ಅಂತ ಮಹಾನ್ ಹುಟ್ಟಿರ್ತಕ್ಕಂಥ ನಾವು ಕೋಲಾರ, ಚಿಕ್ಕಬಳ್ಳಾಪುರ, ಇವತ್ತು ಅವಳಿ ಜಿಲ್ಲೆಗಳು ನಮ್ದು, ನಾವಿಬ್ರು ಒಂದೇ ಅವರು ಇತ್ತು. ಸೊ ಅದೇ ರೀತಿ ಎಂ ವೆಂಕಟಪ್ಪನವ್ರು ನಿಮ್ಗೆ ಗೊತ್ತಿದ್ದೆ, ಐನೋದಿಕತ ನಮ್ಮ ಉದ್ಯಮಿಗಳು, ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು, DVG ತಾತಾನು ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ ಅಯ್ಯಂಗವರು, ಎಂತೆಂಥ ಮಹನೀಯರು ಹುಟ್ಟಿರ್ತಕ್ಕಂಥ ನಾಡು ನಮ್ದು ಅಂತಂದ್ರೆ ಬಹುಶಃ ಈ ಸ್ಕೂಲಲ್ಲಿ ಓದಿರ್ತಕ್ಕಂಥ ಮಕ್ಕಳು ನನಗೆ ತುಂಬಾ ಖುಷಿ ಆಯ್ತು. ಇದೇ ಸ್ಕೂಲ್ ವಿದ್ಯಾರ್ಥಿ ನಮ್ಮ HDFC ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದಾರೆ ಬೆಂಗಳೂರಲ್ಲಿ. ದೊಡ್ಡ ದೊಡ್ಡವ್ರು ದೊಡ್ಡ ಮಟ್ಟಕ್ಕೆ ಹೋಗ್ತಿದ್ದಾರೆ. ಒಂದಂತ ಹೇಳ್ಕೊಳ್ಳಿ, ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಹೋದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರಿಲಿ ಆಗ್ತಾರೆ, ಇಂಥ ಕನ್ನಡ ಶಾಲೆ ಹೋದ್ರೆ ದೊಡ್ಡ ದೊಡ್ಡ ಮಹನೀಯರಾಗ್ತಾರೆ. ಸೊ ದಯವಿಟ್ಟು ನಾನು ಕೂಡ ಇಂಥ ಶಾಲೆಯಲ್ಲಿ ಓದಿ ಬಂದಿರತಕ್ಕಂಥವ್ರು, ಇಂಥ ಶಾಲೆಯಲ್ಲಿ ಬಹುಶಃ ತಿಮ್ರಾತ್ನಳ್ಳಿ ಪಂಚಾಯತ್ ಇರ್ತಕ್ಕಂಥ ದಾನಿಗಳು, ನಮ್ಮ ಸ್ಕೂಲ್ ಬಗ್ಗೆ ಇರ್ತಕ್ಕಂಥ ಕಾಳಜಿ ಬಹುಶಃ ಎಲ್ಲಾ ಕಡೆ ಇದ್ಬಿಟ್ರೆ ನಾವು ಸರ್ಕಾರಿ ಶಾಲೆಯಲ್ಲಿ ಮುಚ್ಚುವಂತ ಪರಿಸ್ಥಿತಿ ನಾವು ಹೋಗಲ್ಲ. ನಾನು ಎಲ್ಲದಕ್ಕಿಂತ ಒಂದು ಗುಡ್ ನ್ಯೂಸ್ ನನಗೆ ಇಷ್ಟ ಆಗಿದೆ ಏನಂದ್ರೆ, ಎಲ್ಲರೂ ಆಂಧ್ರಾಗ ಹೋಗ್ತಾವ್ರಿ, ಅಮ್ಮೋಡಿ ಅಮ್ಮೋಡಿ ಅಂದ್ಬಿಟ್ಟು, ಹೌದಾ? ಇದು ರಿವರ್ಸ್ ಗೊಮ್ಮೋಡಿ ಆಗ್ಬಿಟ್ಟಿದೆ. ಇದು ಆಂಧ್ರ ಇಂದ ಮಕ್ಕಳು ಈ ಶಾಲೆಗೆ ಬರ್ತಾವ್ರೆ, ಎಷ್ಟು ಖುಷಿ ಆಗುತ್ತಲ್ವ? ಸಾಕಷ್ಟು ಜನ ಮಕ್ಕಳು ಆಂಧ್ರ ಮಕ್ಕಳು ಬಂದು ಕಲಿತಾ ಇದ್ದಾರೆ. ಇದಾಗ್ಬೇಕು. ನಾವು ನಮ್ಮ ಶಾಲೆಗಳನ್ನ ಉಳಿಸ್ಕೊಂಡ್ರೆ ಮಕ್ಕಳು ನಮ್ಮ ಪರಂಪರೆಯನ್ನ ಉಳಿಸ್ಕೊಂಡಂಗಾಗುತ್ತೆ. ರಾಜಕಾರಣ ಬರ್ತದೆ ಹೋಗ್ತದೆ, ಹೌದಾ? ರಾಜಕಾರಣ ಬರ್ತದೆ ಹೋಗ್ತದೆ. ಒಳಗಡೆ ಮೆಂಬರ್ ಎಲ್ಪ ಯಾಮರಿಚಿ ಅದಲ್ಲ, ರಾಜಕಾರಣ ಮಂಡ ಅಂತೆ.
ಅರ್ಥಮಾಯ್ತಂದೆ. ಯಾರಂటే ನಾವು ಹೇಳೋದಂದ್ರೆ ಆಚೆ ಬರ್ತಕ್ಕಂಥ ಕಳ್ಳರನ್ನ ನಾವು ತಡಿಬೋದು, ಮನೆ ಇರ್ತಕ್ಕಂಥ ಕಳ್ಳರನ್ನ ಹೆಂಗ್ ತಡೆಯಕ್ಕಾಗ್ತದೆ? ಇಂಟ್ಲ ಉಂಟೆ ದೊಂಗಲಿ ಎಟ್ಲ ಕಟ್ಬಿಡಕೈತಿಂದೆ ಜೀರ್ ಬೈ, ಅರ್ಥಮಾಯ್ತಂದೆ. ಸೊ ಅದಕ್ಕೋಸ್ಕರನೇ ದಯವಿಟ್ಟು ಈ ಶಾಲೆಗಳನ್ನ ಒಂದು ಇದು ಮಾಡ್ಕೊಳ್ಳಿ, ಅದನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಒಂದು ದುರಂತ ಏನಂತಂದ್ರೆ, ಏನು ಸರ್ಕಾರ ಆದೇಶ ಮಾಡಿದೆ, 86 ಸ್ಕೂಲ್ ಮುಚ್ಚಲಿಕ್ಕೆ ಹೋಗ್ತಾ ಇದ್ದೇವೆ, ಅದನ್ನ ಮುಚ್ಚಲಿಕ್ಕೆ ಬಿಡೋದು ಬೇಡ ನಾವೆಲ್ಲ ಸೇರಿ. ಇವತ್ತು ಅಮ್ಮఒಡಿ ಅಂತಂದ್ರೆ ಸುಮಾರು ಏನ್ ಅವತ್ತು ಸ್ಕೀಮ್ಸ್ ಬರ್ತವೆ, ಸ್ಕೀಮ್ ಒಳಗೆ ಹೋಗ್ತಾ ಇದ್ದಾರೆ. ಸೊ ನಾವೆಲ್ಲ ನಮ್ಮ ಶಾಲೆಗಳನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಒಬ್ಬ ವಿದ್ಯಾವಂತ ಶಾಸಕನಾಗಿ ನಾನು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಟ್ಟಿದ್ದೀನಿ. ನಿಮ್ಮೆಲ್ಲರ ಒಂದು ವಿಶ್ವಾಸ ಇರಲಿ. ನಾನು ಈ ಒಂದು ಶಾಲೆ ಬಗ್ಗೆ ನಮ್ಮ ಆನಂದರು ಹೇಳಿದ ಬಗ್ಗೆ ನಾನೊಂದು ತುಂಬಾ ಖುಷಿ ಆಯ್ತು ನನಗೆ, ತುಂಬಾ ಖುಷಿ ಆಯ್ತು ಆನಂದವ್ರೆ. ನನಗೆ ಇಷ್ಟು ರಿಸಲ್ಟ್ ಈ ಶಾಲೆಗೆ ಬರ್ತಿದ್ರೆ ಈ ಶಾಲೆಯಲ್ಲಿ ಕೂಡ ನಾನು ಕೂಡ ಇನ್ಮೇಲೆ ಭಾಗ್ಯ ಆಗ್ತೀನಿ. ಯಾವುದೇ ಕಾರ್ಯಕ್ರಮ ಇದ್ರೆ ಕೂಡ ನನಗೆ ಇಂಟಿಮೇಟ್ ಮಾಡಿ, ಒಂದು ಏನೇ ಬೇಕಾದ್ರೂ ಕೂಡ ನನ್ನ ಮೀಟ್ ಮಾಡಿ. ಇದನ್ನ ಕೇವಲ ಒಂದು 2-3 ತಿಂಗಳ ನಾನು ಇದನ್ನ ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ. ಓಕೆ, 2-3 ತಿಂಗಳಲ್ಲಿ ಇದನ್ನ ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ ಅಂತ ಹೇಳ್ತಾ ತುಂಬಾ ವಾತಾವರಣ ಇದೆ. ಮತ್ತೆ ಇನ್ನೊಂದು ಯಾವ್ದೋ ಬಸ್ ರೂಟ್ ಬಗ್ಗೆ ಹೇಳ್ತಾ ಇದ್ರು, ಕಸ್ತೂರ್ ನಗರಕ್ಕೆ. ನಾನು ನಾಳೆನೇ ಮಾತಾಡ್ತೀನಿ, ನಾಳೆನೇ ಮಾತಾಡಿ. ಸೊ ನಾಳೆನೇ ಓಕೆ. ಅಲ್ಲ, ವೀಕೋಟ ಕಲೆಕ್ಷನ್ ಇస్తే ಆಡೋಲ್ ಪೀಳಿಯದೆ ಆಗಲ್ಲ, ಆಗಲ್ಲ, ಕನೆಕ್ಟ್ ಆಗಲ್ಲ ಅದಾಗ. ಹಾ ಹಾ ಆಯ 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 ಆಯ. ಸೊ ಏನಾಗುತ್ತೆ ನಾಳೆ KSRT department ಕರೆದು ಮಾತಾಡ್ತೀನಿ ಅಂತ ಹೇಳ್ತಾ, ವಿಶೇಷ ಉಂಡನ್ರಪ್ಪ, ಉಂಡನ್ರ. ವಿಶೇಷವಾಗಿ ನಮ್ಮ ಹೆಡ್ ಮಾಸ್ಟರ್ಗೆ ನಾನು thanks ಹೇಳ್ತೀನಿ, ಹನುಮಂತವ್ರಿಗೆ thanks ಹೇಳ್ತೀನಿ. ಭಾಗ್ಯವಂತ, ಏನು ನಿಮ್ಮ ಅಪ್ಪ ಅಮ್ಮ ಹೆಸರಿಟ್ಟು ಗೊತ್ತಿಲ್ಲ, ತುಂಬ ಚೆನ್ನಾಗಿ ಸರ್ ಭಾಗ್ಯವಂತರು ಅಂತ. ಸೊ ನಿಮ್ಮೆಲ್ಲ ನಿಮ್ಮ ಟೀಚರ್ಸ್ಗೆ ನಾನು thanks ಹೇಳ್ತೀನಿ, ಇಡೀ ನಿಮ್ಮ ಇವ್ರಿಗೆ thanks ಹೇಳ್ತೀನಿ. ವಿಶೇಷವಾಗಿ ಏನು CSR ಫಂಡಿಂದ ಮಾಡ್ತಕ್ಕಂಥ ನಮ್ಮ ಯುನೈಟೆಡ್ ಕಂಪ್ನಿಗೆ ನನ್ನ ಕಡೆಯಿಂದ ಶಾಸಕರಾಗಿ ವಿಶೇಷವಾಗಿ ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತೀನಿ. CSR ಫಂಡನ್ನು ನಾವು ಇನ್ನೂ ಕೇಳ್ತಾ ಇದೀವಿ. 150 ಶಾಲೆಗಳನ್ನ ಇಂಪ್ರೂವ್ ಮಾಡಲಿಕ್ಕೆ, 150 ಕೆರೆಗಳ ಅಭಿವೃದ್ಧಿ ಮಾಡಲಿಕ್ಕೆ ಆಲ್ರೆಡಿ ಮಾತುಕತೆ ಆಗಿದೆ, ಆಲ್ರೆಡಿ ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಮೀಟಿಂಗಲ್ಲಿ ಅನುಬಂಧ ಆಗುತ್ತೆ. ಅದನ್ನ ಬಹುಶಃ ನಾನು ಏನು ಮಾಡಬೇಕೋ ಎಲ್ಲವನ್ನೂ ಮಾಡ್ತಾ ಇದ್ದೀನಿ. ಬಹುಶಃ ಸಾಕಷ್ಟು ಜನ ಏನ್ ಅನ್ಕೊಂಡ್ಬಿಟ್ಟು ಅಂದ್ರೆ, ಮುಳಬಾಗಿಲು ತಾಲೂಕಲ್ಲಿ ಜನ ಏನ್ ಅನ್ಕೊಂಡ್ಬಿಟ್ಟು ಅಂದ್ರೆ, MLA ಕనిపిస్తే ಬಾಗುన్నాడు అని ಲೆಕ್ಕ. ಅವ್ರ ಕಣ್ಣು ಯೂಟ್ಯೂಬಲ್ಲಿ ಕಾಣಿಸ್ತಾ ಇರ್ಬೇಕು, ಈಡೆ ಉಂಡಾಡ್ರ ಈಡೆ ಉಂಡೆ ಮಾಕಿ ಸುಣ್ಣ ಕೂಡ వచ్చిಲ್ಲ. ಸೊ ಮುಳಬಾಗಿಲು ಇದ್ರೆ ನಮ್ಗೆ ಬರಲ್ಲ. ನಾನು ವಿಧಾನಸೌಧ ಕೆಲಸ ಮಾಡ್ಬೇಕು, ವಿಕಾಸದಲ್ಲಿ ಕೆಲಸ ಮಾಡ್ಬೇಕು, ಎಲ್ಲ ಆಫೀಸ್ ಸುತ್ತಾಡ್ಬೇಕು, ಯಾವ ಸ್ಕೀಮ್ ಇದೆ ಎಲ್ಲ ಸ್ಕೀಮ್ ಹೇಳ್ಕೊಂಡ್ ಬರ್ಬೇಕು, ಆವಾಗ ನಾವು ಕೆಲಸ ಮಾಡ್ದಂಗೆ ಅದು. ಸೊ ಅಟ್ಲೀಸ್ಟ್ ಅಂತ ಹೇಳ್ತಾ, ಸೊ ನನಗೆ ಇವರಿಗೆ ವಿಶೇಷವಾಗಿ ನಿಮಗೆ ಆನಂದ್ thanks ಹೇಳ್ತೀನಿ ಸರ್. ಗುಡ್ ಯುನೈಟೆಡ್ ಕಂಪ್ನಿಯವ್ರಿಗೆ thanks ಹೇಳ್ತೀನಿ.
ಅವ್ರಿಗೆ ಸನ್ಮಾನ ವ್ಯವಸ್ಥೆ ಮಾಡ್ಕೊಳ್ಳಿ, ಮತ್ತೆ ಮಾಡೋಣ. ಓಕೆ, ಇನ್ನು ನಿಮ್ಮ ಕಡೆಯಿಂದ ಯಥೇಚ್ಛವಾಗಿ ನಾನು ತಾಲೂಕಿಗೆ ಆಗ್ಲಿ ಅಂತ ಕೇಳ್ತೀನಿ ಸರ್. ಸೊ ಒಳ್ಳೇದಾಗ್ಲಿ, ನಮ್ಮ ಕಡೆಯಿಂದ ಒಳ್ಳೇದಾಗ್ಲಿ, ನನ್ನ ಕಡೆಯಿಂದ ಏನ್ ಬೇಕೋ ನಿಮ್ಗೆ ಅನುಕೂಲ ಮಾಡ್ತೀನಿ ಅಂತ ಹೇಳ್ತಾ, ನನಗೆ ಆಹ್ವಾನ ಮಾಡಿ ನನ್ನ ಕಡೆಯಿಂದ ನನ್ನ ಎಲ್ಲ ಲೀಡರ್ಸ್ ಕಡೆಯಿಂದ ಸಮವಸ್ತ್ರ ಕೊಡಿಸಿದ್ದಕ್ಕೆ ನಮ್ಮ ಜಯರಾಮ್ ರೆಡ್ಡಿ ಅವರಿಗೆ thanks ಹೇಳ್ತಾ, ನಿಮ್ಮ ಎಲ್ಲ ಸಂಘ thanks ಹೇಳ್ತಾ, ಇಡೀ ನಿಮ್ಮ ಕುಟುಂಬ ಇದೇ ರೀತಿ ಇರ್ಲಿ ಸರ್. ದಾನವೀರ ಶೂರ ಕರ್ಣ ಆಗಿ, ಬಟ್ ಕರ್ಣನ್ ತರ ಆಗ್ಬೇಡಿ, ಎಲ್ಲ ಕಳ್ಕೊಂಡ್ಬಿಡ್ತೀರಾ ಅದಲ್ಲ. ಸೊ ಅವ್ರ ದಾಟಿಯಲ್ಲಿ ಹೋಗಿ, ಬಟ್ ಕರ್ಣ ಆಗ್ಬೇಡಿ ಅಂತ ಹೇಳ್ತಾ ನಿಮಗೆ ವಿಶೇಷವಾಗಿ thanks ಹೇಳ್ತಾ, ಎಲ್ಲ ನನ್ನ ನಾಯಕರಿಗೂ thanks ಹೇಳ್ತಾ, ನಾನು ಬಂದಿಲ್ಲ ಎಲೆಕ್ಷನ್ ಆದ್ಮೇಲೆ ಇದೇ ಬಂದಿದ್ದು, ನಿಮಗೂ thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೆ. ಎಲ್ರಿಗೂ ಒಳ್ಳೇದಾಗಲಿ.